Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇನೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರಿ, ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ಮೊದಲನೆಯ ದಿನ, ಏನು 2026ರ ಹೊಸ ವರ್ಷದ ದಿನದಂದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೆಲ್ಲ ಇರುತ್ತೆ ಅಂತ ನೀವೆಲ್ಲರೂ ನೋಡಿ. ಈ ಒಂದು ವಿಡಿಯೋನ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸ ವರ್ಷ, ನ್ಯೂ ಇಯರ್ ಅಂದರೆ ರೀಸೊಲ್ಯೂಷನ್ ಅಲ್ಲ, ಫಸ್ಟ್ ಥಿಂಗ್ is piece. ಈ ವರ್ಷ calm mind, healthy heart choose ಮಾಡ್ತೀನಿ. ಯಾಕಪ್ಪ ಅಂತಂದರೆ ಹಿಂದಿನ ವಿಡಿಯೋಗಳನ್ನು ನೋಡಿ ಏನೆಲ್ಲ 2025ರ ಏನೆಲ್ಲ ಘಟನೆಗಳನ್ನು ಆದವು, ಅವೆಲ್ಲ ಎದುರಿಸ್ಕೊಂಡು ಬಂದಿದ್ದೀವಿ. ಇಂಥವೆಲ್ಲ ತಾಳ್ಮೆಯಿಂದ ನಡೆದುಕೊಂಡು ಬಂದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಹೊಸ ವರ್ಷದ ಬಗ್ಗೆ ಕೆಲವೊಂದು ನೆನಪುಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತು ಶೇರ್ ಮಾಡ್ತೀನಿ ಎಲ್ಲವನ್ನು. ಹಳೆಯ ವರ್ಷ ಎಲ್ಲವನ್ನೂ ಸರಿಪಡಿಸಲಿಲ್ಲ, ಆದರೆ ನಮಗೆ ತಾಳ್ಮೆ ಕಲಿಸಿತು. ಏನು, ಹಳೆಯ ವರ್ಷ ಎಲ್ಲವನ್ನೂ ಸರಿಪಡಿಸಲಿಲ್ಲ, ಆದರೆ ನಮಗೆ ತಾಳ್ಮೆ ಕಲಿಸಿತು. ಹೊಸ ವರ್ಷ ಎಲ್ಲವನ್ನೂ ಕೊಡಲಿ ಅಂತ ಬೇಡ, ಸ್ವಲ್ಪ ಶಾಂತಿ, ಸ್ವಲ್ಪ ಖುಷಿ ಮತ್ತು ನಮ್ಮನ್ನೇ ನಾವು ಆಯ್ಕೆ ಮಾಡಿಕೊಳ್ಳುವ ಧೈರ್ಯ ಸಾಕು, ಹೌದಲ್ವಾ? ಈ ಒಂದು ನ್ಯೂ ಇಯರ್ ಅಲಾರಾಮ್ ಸೌಂಡಿಂದ ಅಲ್ಲ, ಮನಸ್ಸಿನ ಸೈಲೆನ್ಸಿಂದ ಸ್ಟಾರ್ಟ್ ಆಯಿತು. ಎಲ್ಲ ನ್ಯೂ ಇಯರಲ್ಲಿ ಗೋಲ್ಸ್ ಲಿಸ್ಟ್ ಮಾಡ್ತಿದ್ದೆ. ಈ ವರ್ಷ ಫಸ್ಟ್ ಟೈಮ್ ನನ್ನ ಮೈಂಡ್ ಕಾಮ್ ಇದೆಯಾ ಅಂತ ನೋಡಿಕೊಂಡೆ. ಹೊಸ ವರ್ಷ ಅಂದರೆ ಫೈರ್ ವರ್ಕ್ಸ್ ಅಲ್ಲ, ಸಮ್ಟೈಮ್ಸ್ ಅದು ಒಂದು ಡೀಪ್ ಬ್ರೀತ್, ನಾನು ಸರಿ ಇದೆ ಅಂತ ನಮಗೆ ನಾವು ಹೇಳ್ಕೊಳ್ಳೋದು, ಹೌದಲ್ವಾ? ನಾವು ಸರಿ ಇದೆ, ನಾನು ಸರಿ ಇದೆ ಇಲ್ಲ ಅಂತ ಹೇಳ್ಕೊಳ್ಳೋದು. ಈ ವರ್ಷ ನನಗೆ ಪೀಸ್ ಮುಖ್ಯ. ಎಲ್ಲರಿಗೂ ಎಕ್ಸ್ಪ್ಲನೇಷನ್ ಕೊಡೋದು ಬೇಡ. ಎಲ್ಲ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಮಾಡೋದು ಬೇಡ. ಲಾಸ್ಟ್ ಇಯರ್ ಎಲ್ಲ ಪರ್ಫೆಕ್ಟ್ ಆಗಿರಲಿಲ್ಲ. ಕೆಲವು ಜನರು ದೂರ ಹೋಗಿದ್ರು, ಕೆಲವು ಮೆಮೊರೀಸ್ ಹೆವಿ ಆಗಿದ್ವು. ಆದರೆ ಅದರಿಂದ ನಾನು ಕಲ್ತಿರೋ ಎಲ್ಲ, ಯಾರೂ ನಮ್ಮ ಜರ್ನಿಗೆ ಪರ್ಮನೆಂಟ್ ಇಲ್ಲ. Some people are lessons, ಹೌದಲ್ಲ? ಈ ವರ್ಷ ನನ್ನ ಚೂಸ್ ಮಾಡ್ಕೊಳ್ತೀನಿ, ನನ್ನನ್ನು ನಾನು ಚೂಸ್ ಮಾಡ್ಕೊಳ್ತೀನಿ. ಓವರ್ ಥಿಂಕಿಂಗ್ ಕಮ್ಮಿ, ಸೆಲ್ಫ್ ಕೇರ್ ಜಾಸ್ತಿ. ಹರ್ಟ್ ಮಾಡಿದ್ರೂ ಸೈಲೆಂಟಾಗಿ ಮೂವ್ ಆನ್ ಆಗೋದು ಕೂಡ ಒಂದು ಸ್ಟ್ರೆಂತ್ ಅಂತ ನಾನು ಕಲಿತ ಪಾಠ ಇದು. Simple food, simple moments, simple happiness. ಈ ಚಿಕ್ಕ ಚಿಕ್ಕ ಕ್ಷಣಗಳೇ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಅರ್ಥ ಆಯಿತು. ಈ ನ್ಯೂ ಇಯರ್ನಲ್ಲಿ ನನಗೆ ಬೇಕು ಅಂತ ಇರುವುದು ತುಂಬ ಸಿಂಪಲ್. ಆ ಸಿಂಪಲ್ ಯಾವುವು ಎಂದರೆ, ಶಾಂತಿ ಇರಬೇಕು, ಹೆಲ್ತ್ ಇರಬೇಕು, ಜೆನ್ಯೂನ್ ಜನರು ಇರಬೇಕು, ಡ್ರಾಮಾ ಬೇಡ, ಟಾಕ್ಸಿಕ್ ವೈಬ್ಸ್ ಬೇಡ. ಇವಷ್ಟೇ ನಮ್ಮ ಜೀವನದಲ್ಲಿ ಅನುಸರಿಸಿಕೊಂಡು ಹೋಗಿದ್ವಿ ಅಂತಂದರೆ ನಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ ನನ್ನ ಪ್ರಕಾರ. ನಿಮ್ಮ ಲೈಫಲ್ಲಿ ಕೂಡ ಈ ವರ್ಷ ಲೈಟ್ ಆಗಲಿ, ಹೆವಿ ಥಾಟ್ಸ್ ಕಮ್ಮಿ ಆಗಲಿ, ಮನಸ್ಸಿಗೆ ನೆಮ್ಮದಿ ಸಿಗಲಿ. ನೀವು ಸರ್ವೈವ್ ಆಗಿದ್ರ ಅಂದರೆ ನೀವು ಆಲ್ರೆಡಿ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ಈ ನ್ಯೂ ಇಯರ್ ನನ್ನ ಜೊತೆ ಸೆಲೆಬ್ರೇಷನ್ ಮಾಡಿದ್ದಕ್ಕೆ thanks. ಈ ಜರ್ನಿಯಲ್ಲಿ ಲವ್, ಪೀಸ್ ಆ್ಯಂಡ್ ಪಾಸಿಟಿವಿಟಿ ಜೊತೆ ಇರೋಣ. Happy New Year. Thanks for watching. Thank you.